Hello guys, welcome to Gaffi Content YouTube channel. ಇವತ್ತು ನಾವು YouTube ಚಾನಲ್ banner ಅಥವಾ cover photo ಹೆಂಗೆ ಎಡಿಟ್ ಮಾಡೋದಂತ ನೋಡೋಣ ಬರ್ರಿ. ಪ್ಲೇಸ್ಟೋರ್ದಿಂದ ಪಿಕ್ಸೆಲ್ ಲ್ಯಾಬನ್ನು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊರಿ. ಆ್ಯಪ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ತೋರಿಸುತ್ತೆ. ನ್ಯೂ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿರಿ, ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ, ಓಕೆ ಅಂತಂದ್ರೆ ಡಿಲೀಟ್ ಆಗುತ್ತೆ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿರಿ, ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿರಿ, ಕಸ್ಟಮ್ ಮೇಲೆ ಹೋಗಿ YouTube ಚಾನಲ್ banner ಮೇಲೆ ಕ್ಲಿಕ್ ಮಾಡಿ ಓಕೆ ಅಂತ ಅಂದ್ರಿ. ಡಬಲ್ ಸ್ಕ್ವೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ, ಕಲರ್ ಮೇಲೆ ಹೋಗ್ರಿ, ಕಲರ್ ಅಂತ ಕೊಡ್ರಿ, ಇಲ್ಲಿ ಬ್ಲ್ಯಾಕ್ ಕಲರ್ನ ಇಟ್ಕೊರಿ, ರೈಟ್ ಅಂತ ಕೊಡ್ರಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಫ್ರಾಮ್ ಗ್ಯಾಲರಿ ಹೋಗಿ ಇಲ್ಲಿ ಇಮೇಜ್ ಇರುತ್ತೆ, ಇಮೇಜ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಫುಲ್ ಸ್ಕ್ರೀನ್ ಮಾಡಿರಿ. ಇಲ್ಲಿ ರೌಂಡ್ ಸರ್ಕಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮ್ಯಾಗ ಹೋಗ್ರಿ, ಎನೇಬಲ್ ಮಾಡ್ಕೊರಿ, ರೈಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಫ್ರಾಮ್ ಗ್ಯಾಲರಿ ಹೋಗಿ ಇಲ್ಲೊಂದು ಇಮೇಜ್ ಇರುತ್ತೆ, ಇಮೇಜ್ನ ತಗೊಂಡು ಇದನ್ನು ಈ ರೆಡ್ ಲೈನಿಗೆ ಬರೋ ಹಂಗೆ ಕರೆಕ್ಟಾಗಿ ಸೆಟ್ ಮಾಡ್ಕೊರಿ. ಸೆಟ್ ಆದ ನಂತರ ಇಲ್ಲಿ ಟು ಬ್ಯಾಕ್ ಅಂತ ಕೊಡ್ರಿ, ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಫ್ರಾಮ್ ಗ್ಯಾಲರಿಗೆ ಹೋಗ್ರಿ, ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಶೇಪ್ಸ್ ಅಂತ ಕೊಡ್ರಿ, ಶೇಪ್ ಸೆಲೆಕ್ಟ್ ಮಾಡ್ಕೊರಿ. ಇಲ್ಲಿ ಕೆಳಗೆ ಬಂದು ರೊಟೇಟ್ ಅಂತ ಇರುತ್ತೆ, ರೊಟೇಟ್ ಮೇಲೆ ಕ್ಲಿಕ್ ಮಾಡಿ 45 ಡಿಗ್ರಿ ಇಟ್ಕೊರಿ. ಇದನ್ನು ಸ್ವಲ್ಪ ದೊಡ್ಡದು ಮಾಡಿಕೊಂಡು ಇಲ್ಲಿ ಟು ಬ್ಯಾಕ್ ಅಂತ ಕ್ಲಿಕ್ ಮಾಡಿಕೊಂಡು ಲೇಯರ್ಸ್ ಮೇಲೆ ಕ್ಲಿಕ್ ಮಾಡಿರಿ, ಇವನ್ನೆರಡು ಲೇಯರ್ನ ಲಾಕ್ ಮಾಡ್ಕೊರಿ. ಆಮೇಲೆ ಇದನ್ನು ಈ ರೀತಿ ಟ್ರಯಾಂಗಲ್ ರೀತಿಯಾಗಿ ಬರುವಂಥ ಇಟ್ಕೊರಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಫ್ರಾಮ್ ಗ್ಯಾಲರಿಗೆ ಹೋಗಿ ನಿಮ್ಮ ಇಮೇಜ್ PNG ಇರುತ್ತಲ್ಲ ಅದನ್ನ ತೊಗೊಂಡು ಬರ್ರಿ, ಅದನ್ನು ತೊಗೊಂಡು ಈ ರೀತಿಯಾಗಿ ಸೆಟ್ ಮಾಡ್ಕೊರಿ. ಸೆಟ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ಬರ್ರಿ, ಹಾಗೆ ಸ್ಟ್ರೋಕ್ ಅಂತ ಇರುತ್ತೆ, ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎನೇಬಲ್ ಮಾಡ್ಕೊರಿ. ರೈಟ್ ಮೇಲೆ ಕ್ಲಿಕ್ ಮಾಡಿರಿ, ಶಾಡೋ ಮೇಲೆ ಕ್ಲಿಕ್ ಮಾಡಿರಿ, ಎನೇಬಲ್ ಮಾಡ್ಕೊರಿ. ಆಮೇಲೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿರಿ, ಟೆಕ್ಸ್ಟ್ ಬರುತ್ತೆ. ಇಲ್ಲಿ ನಿಮ್ಮ ಚಾನಲ್ ಹೆಸರು ಏನೈತಂತ ಟೈಪ್ ಮಾಡ್ಕೊರಿ.
ಇದು ನನ್ನ ಚಾನಲ್ ಹೆಸರು ಐತಿ, ಇದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ತೊಗೊಂಬರ್ರಿ. ಇಲ್ಲಿ ಎ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ನಿಮ್ಮ ಫಾಂಟ್ AB font ಅಂತ ಇರುತ್ತೆ, ಫಾಂಟ್ ಯಾವ್ದು ಬೇಕಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊರಿ. ನಾನು ಈ ಫಾಂಟ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸೈಜ್ ಎಷ್ಟು ಬೇಕಂತ ಇಟ್ಕೊರಿ, ನಿಮ್ಗೆ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡ ನಂತರ ಇದನ್ನ ಸೆಟ್ ಮಾಡ್ಕೊರಿ. ಆಮೇಲೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಕಲರ್ ಮೇಲೆ ಕ್ಲಿಕ್ ಮಾಡಿರಿ. ನಿಮ್ಮ ಕಲರ್ ಯಾವ್ದು ಬೇಕಂತ ಚಾಯ್ಸ್ ಮಾಡ್ಕೊರಿ. ಇದನ್ನ ಎರಡು ಟೈಪ್ ಕಲರ್ ಮಾಡೋರು ಇದ್ರಿ ಅಂದರೆ ಈ ರೀತಿ ಇಟ್ಕೊಂಡು ಈ ರೀತಿ ಸೆಲೆಕ್ಟ್ ಮಾಡ್ಕೊರಿ. ಡಬಲ್ ಕಲರ್ ಆಗುತ್ತೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊರಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಫ್ರಾಮ್ ಗ್ಯಾಲರಿಗೆ ಹೋಗ್ರಿ. ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಈ ಇಮೇಜ್ನ ನಿಮ್ಗೆ ಎಷ್ಟು ಬೇಕಷ್ಟು ಸೆಲೆಕ್ಟ್ ಮಾಡಿಕೊಂಡು ಈ ರೀತಿಯಾಗಿ ಇಟ್ಕೊರಿ. ಇಟ್ಕೊಂಡ ನಂತರ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಫ್ರಾಮ್ ಗ್ಯಾಲರಿಗೆ ಹೋಗ್ರಿ. ಇಲ್ಲಿ ಮತ್ತೊಂದು ಐತಿ ಸಬ್ಸ್ಕ್ರೈಬ್ ಬಟನ್, ಅದ ಇಮೇಜನ್ನು ಇಲ್ಲಿ ನಿಮ್ಗೆ ಎಲ್ಲಿ ಬೇಕಾದಲ್ಲಿ ಸೆಟ್ ಮಾಡ್ಕೊರಿ. ನಾನು ಇಲ್ಲಿ ಸೆಟ್ ಮಾಡ್ತಾಯಿದ್ದೀನಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಟೆಕ್ಸ್ಟ್ ಅಂತ ಕೊಡ್ರಿ, ಟೆಕ್ಸ್ಟ್ ಬರುತ್ತೆ. ಡಬಲ್ ಡಬಲ್ ಸಲ ಟ್ಯಾಪ್ ಮಾಡಿರಿ. ಇಲ್ಲಿ ಫಾಲೋ ಅಸ್ ಆನ್ ಅಂತ ಟೈಪ್ ಮಾಡಿರಿ. ಡನ್ ಅನ್ರಿ, ಓಕೆ ಅನ್ರಿ. ನೀವು ತಗೊಂಡು ಇಲ್ಲಿ ಫಾಂಟ್ ಮೇಲೆ ಕ್ಲಿಕ್ ಮಾಡಿರಿ. ನಿಮ್ಗೆ ಯಾವ ಫಾಂಟ್ ಬೇಕಲ್ಲ ಅದನ್ನು ಕ್ಲಿಕ್ ಮಾಡ್ಕೊಂಡು ಓಕೆ ಅನ್ರಿ. ಸ್ಟೈಲ್ ಯಾವ್ದು ಬೇಕು ಅದನ್ನ ಕ್ಲಿಕ್ ಮಾಡ್ಕೊರಿ. ಇದನ್ನ ಎಲ್ಲಿ ಬೇಕಾದಲ್ಲಿ ಸೆಟ್ ಮಾಡ್ಕೊರಿ. ನೀವು ಸೈಜ್ ಎಷ್ಟು ಬೇಕು ಅಷ್ಟು ಇಟ್ಕೊರಿ. ಓಕೆ ಅನ್ರಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಫ್ರಾಮ್ ಗ್ಯಾಲರಿಗೆ ಹೋಗ್ರಿ. ಇಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ಲೋಗೋಸ್ ಸಿಗ್ತವೆ. ಇವನ್ನ ತೊಗೊಂಡು ಇದ್ರ ಕೆಳಗೆ ಈ ರೀತಿಯಾಗಿ ಸೆಟ್ ಮಾಡ್ಕೊರಿ. ಸೆಟ್ ಮಾಡಿದ ನಂತರ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಫ್ರಾಮ್ ಗ್ಯಾಲರಿಗೆ ಹೋಗ್ರಿ. ಈ ಇಮೇಜ್ ಸಿಗುತ್ತೆ. ಈ ಇಮೇಜ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ರೌಂಡ್ ಶೇಪ್ ಮೇಲೆ ಕ್ಲಿಕ್ ಮಾಡಿರಿ. ಕ್ರಾಪ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಫ್ಲಿಪ್ ಮಾಡ್ಕೊರಿ. ಇದನ್ನ ಫ್ಲಿಪ್ ಮಾಡಿಕೊಂಡು ಈ ರೀತಿಯಾಗಿ ಇದನ್ನ ಸೆಟ್ ಮಾಡ್ಕೊರಿ ಕರೆಕ್ಟ್ ಸೈಜಾಗಿ.
ಕ್ಲಿಕ್ ಮಾಡಿರಿ, ಕಾಪಿ ಅಂತ ಅನ್ರಿ. ಕಾಪಿ ಆದ್ಮೇಲೆ ಇದು ಇಮೇಜ್ ಕಾಪಿ ಆಗುತ್ತೆ. ಕ್ರಾಪ್ ಮೇಲೆ ಕ್ಲಿಕ್ ಮಾಡಿರಿ, ಫ್ಲಿಪ್ ಅಂತ ಅನ್ರಿ, ಫ್ಲಿಪ್ ಆಗುತ್ತೆ. ಇದನ್ನ ಕರೆಕ್ಟಾಗಿ ಸೆಟ್ ಮಾಡ್ಕೋರಿ, ಸೆಟ್ ಆಗುತ್ತೆ. ಇದು ಮಾಡ್ಕೊಂಡು ಕಲರ್ ಮೇಲೆ ಕ್ಲಿಕ್ ಮಾಡಿರಿ, ಎನೇಬಲ್ ಮಾಡ್ಕೊರಿ. ಎನೇಬಲ್ ಆದ ನಂತರ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಫ್ರಾಮ್ ಗ್ಯಾಲರಿಗೆ ಹೋಗ್ರಿ. ಇಲ್ಲಿ YouTube ಚಾನಲ್ ಲೋಗೋ ಇರುತ್ತೆ, ಇದನ್ನ ಕ್ಲಿಕ್ ಮಾಡ್ಕೊರಿ. ಇದನ್ನು ಇಲ್ಲಿ ಸೆಟ್ ಮಾಡ್ಕೊರಿ. ಸೆಟ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ಹೋಗ್ರಿ, ಆಗ ಶ್ಯಾಡೋ ಅಂತ ಇರುತ್ತೆ, ಶ್ಯಾಡೋ ಮೇಲೆ ಕ್ಲಿಕ್ ಮಾಡಿರಿ. ಆಫ್ಸೆಟ್ನ ನಿಮ್ಗೆ ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ ಮಾಡ್ಕೊರಿ. ರೈಟ್ ಮೇಲೆ ಕ್ಲಿಕ್ ಮಾಡಿರಿ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿರಿ, ಫ್ರಾಮ್ ಗ್ಯಾಲರಿಗೆ ಹೋಗ್ರಿ. ಇಲ್ಲಿ ಶ್ಯಾಡೋ ಇಮೇಜ್ ಸಿಗುತ್ತೆ, ಏನು ತಗೋರಿ, ಇದನ್ನು ಇಲ್ಲಿ ಸೆಟ್ ಮಾಡ್ಕೊರಿ ಈ ರೀತಿ. ಈ ರೀತಿ ಸೆಟ್ ಮಾಡ್ಕೊಂಡ ನಂತರ ಇಲ್ಲಿ ಲೇಯರ್ಸ್ ಮೇಲೆ ಕ್ಲಿಕ್ ಮಾಡಿರಿ, ಎಲ್ಲ ಲಾಕ್ ಮಾಡ್ಕೊರಿ ಲೇಯರ್ಸ್ನ. ಇಲ್ಲಿ ನಿಮ್ಮ ಇಮೇಜ್ ಕೆಳಗಿಂದ ಏನು ಲೇಯರ್ ಇರ್ತೈತಲ್ಲ ಅದನ್ನು ಲಾಸ್ಟ್ಗೆ ಡಿಲೀಟ್ ಮಾಡಿಬಿಡ್ರಿ. ಈ ರೀತಿ ನಿಮ್ಮ ಒಂದು YouTube ಚಾನಲ್ ಬ್ಯಾನರ್ ಕ್ರಿಯೇಟ್ ಆಗುತ್ತೆ. ಹೇಗನ್ಸುತ್ತೆ? ಈ ರೀತಿಯಾಗಿ YouTube banner ರೆಡಿ ಆಗುತ್ತೆ ರೀ. ಇದನ್ನ ಸೇವ್ ಹೆಂಗೆ ಮಾಡೋದಂದರೆ ಇಲ್ಲಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ, ಸೇವ್ ಆ್ಯಸ್ ಇಮೇಜ್ ಅಂತ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ PNGದಾಗ ಬೇಕಾದ್ರೆ PNGದಾಗ ಕ್ಲಿಕ್ ಮಾಡ್ಕೊರಿ, JPG ಬೇಕಾದ್ರೆ JPದಾಗ ಸೇವ್ ಮಾಡಿರಿ. ಕಸ್ಟಮ್ಗೆ ಹೋಗಿ ಅಲ್ಟ್ರಾ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಟು ಗ್ಯಾಲರಿ ಅಂತ ಕ್ಲಿಕ್ ಮಾಡಿರಿ, ಸೇವ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you.